ಎಲ್ಲರಿಗೂ ನಮಸ್ಕಾರಗಳು. 3rd standard ಪದ್ಯ 3 ಚಿಟ್ಟೆ. ಚಿಟ್ಟೆ ಪದ್ಯದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಿಟ್ಟೆ ಚಿಟ್ಟೆ, ಚಿಟ್ಟೆ ಮೀನ್ಸ್ ಬಟರ್ಫ್ಲೈ. ಚಿಟ್ಟೆ ಚಿಟ್ಟೆ, ಚಂದದ ಚಿಟ್ಟೆ ಮೀನ್ಸ್ ಬ್ಯೂಟಿಫುಲ್ ಚಿಟ್ಟೆ, ಬ್ಯೂಟಿಫುಲ್ ಬಟರ್ಫ್ಲೈ. ಕೊಟ್ಟವ್ರ್ಯಾರೇ ಬಣ್ಣದ ಬಟ್ಟೆ ಮೀನ್ಸ್ ಕಲರ್ ಡ್ರೆಸ್. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವ್ರ್ಯಾರೇ ಬಣ್ಣದ ಬಟ್ಟೆ, ಮುಟ್ಟಲು ಬಂದರೆ ತಟ್ಟನೆ ಹಾರಿ ದೂರಕ್ಕೆ ಓಡುವೆ ಏತಕ್ಕೆ ಪೋರಿ. ಮುಟ್ಟಲು ಬಂದರೆ ತಟ್ಟನೆ ಹಾರಿ ದೂರಕ್ಕೆ ಓಡುವೆ ಏತಕ್ಕೆ ಪೋರಿ. ಸುಮ್ಮನೆ ನನ್ನಲ್ಲಿ ತೋರುವೆ ಸಿಟ್ಟು, ಹೂವಿನ ಹತ್ತಿರ ಏನಿದು ಗುಟ್ಟು. ಸುಮ್ಮನೆ ನನ್ನಲ್ಲಿ ತೋರುವೆ ಸಿಟ್ಟು, ಹೂವಿನ ಹತ್ತಿರ ಏನಿದು ಗುಟ್ಟು. ಬಾಬಾ ಒಳಗೆ ಕೊಡುವೆನು ನಾನು ಬಿಸಿ ಬಿಸಿ ದೋಸೆ ಸಿಹಿ ಸಿಹಿ ಜೇನು. ಬಾಬಾ ಒಳಗೆ ಕೊಡುವೆನು ನಾನು ಬಿಸಿ ಬಿಸಿ ದೋಸೆ ಸಿಹಿ ಸಿಹಿ ಜೇನು. ಇನ್ನು ನೀವು ರಾಗಬದ್ಧವಾಗಿ ಹಾಡ್ಬೋದು. ನಿಮಗೆ ಮತ್ತೊಮ್ಮೆ ರೀಡ್ ಮಾಡ್ತೀನಿ ನೋಡಿ. ಚಿಟ್ಟೆ ಚಿಟ್ಟೆ ಚಂದದ ಚಿಟ್ಟೆ, ಕೊಟ್ಟವ್ರ್ಯಾರೇ ಬಣ್ಣದ ಬಟ್ಟೆ, ಮುಟ್ಟಲು ಬಂದರೆ ತಟ್ಟನೆ ಹಾರಿ ದೂರಕ್ಕೆ ಓಡುವೆ ಏತಕ್ಕೆ ಪೋರಿ. ಸುಮ್ಮನೆ ನನ್ನಲ್ಲಿ ತೋರುವೆ ಸಿಟ್ಟು, ಹೂವಿನ ಹತ್ತಿರ ಏನಿದು ಗುಟ್ಟು. ಬಾಬಾ ಒಳಗೆ ಕೊಡುವೆನು ನಾನು ಬಿಸಿ ಬಿಸಿ ದೋಸೆ ಸಿಹಿ ಸಿಹಿ ಜೇನು. ಈ ಒಂದು ಪದ್ಯವನ್ನು ಬರೆದಂಥ ಕವಿ ಹೆಸರು ಡಾಕ್ಟರ್ ಪಿ ನಾರಾಯಣ್ ಭಟ್. ಈಗ ಪ್ರಾಸ ಪದಗಳು. ಈ ಪದ್ಯದಲ್ಲಿ ಬಂದಿರುವಂತಹ ಪದಗಳ ಅರ್ಥ, ಪ್ರಾಸ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಪದಗಳ ಅರ್ಥ ಮೀನ್ಸ್ ಮೀನಿಂಗ್ಸ್. ತಟ್ಟನೆ ಅಂದರೆ ಕೂಡಲೇ, ಪೋರಿ ಅಂದರೆ ತುಂಟಿ, ಸುಮ್ಮನೆ ಅಂದರೆ ಕಾರಣವಿಲ್ಲದೆ, ತೋರುವೆ ಪ್ರದರ್ಶಿಸುವೆ, ನೋಡಿಸುವೆ, ಗುಟ್ಟು ಮೀನ್ಸ್ ರಹಸ್ಯ. ಪ್ರಾಸ ಪದಗಳು ಚಿಟ್ಟೆ, ಬಟ್ಟೆ, ಹಾರಿ, ಪೋರಿ, ಸಿಟ್ಟು, ಗುಟ್ಟು, ನಾನು ನಾನು, ಜೇನು. ಪ್ರಾಸ ಪದಗಳು ಮೀನ್ಸ್ ರೈಮಿಂಗ್ ವರ್ಡ್ಸ್. ಪದ್ಯದಲ್ಲಿ ಬಿಟ್ಟಿರುವ ಪದಗಳನ್ನು ಬರೆಯಿರಿ. ಅಂದರೆ ಈ ಪದ್ಯವನ್ನು ಪೂರ್ತಿಗೊಳಿಸಿ. Fill in the blanks. ಮುಟ್ಟಲು ಬಂದರೆ ತಟ್ಟನೆ ಹಾರಿ ದೂರಕ್ಕೆ ಓಡುವೆ ಏತಕ್ಕೆ ಪೋರಿ. ಸುಮ್ಮನೆ ನನ್ನಲ್ಲಿ ತೋರುವೆ ಸಿಟ್ಟು, ಹೂವಿನ ಹತ್ತಿರ ಏನಿದು ಗುಟ್ಟು. ಈಗ ಈ ಕೆಳಗಿನ ಪದ್ಯಗಳನ್ನು ಓದಿರಿ ಮತ್ತು ಬರೆಯಿರಿ. Read and write, same copy. ಚಂದದ ಚಿಟ್ಟೆ, ಇದೇ ಒಂದು ವರ್ಡನ್ನು ಇಲ್ಲಿ ನಾವು ಸೇಮ್ ಕಾಪಿ ಮಾಡಿ ಬರಿಬೇಕು. ಕೊಟ್ಟವ್ರ್ಯಾರೇ ಬಣ್ಣದ ಬಟ್ಟೆ, ಕೊಟ್ಟವ್ರ್ಯಾರೇ ಬಣ್ಣದ ಬಟ್ಟೆ. ಬಿಸಿ ಬಿಸಿ ದೋಸೆ ಅಂದರೆ ಬಿಸಿ ಬಿಸಿ ದೋಸೆ. ಇನ್ನು ಕೊಟ್ಟಿರೋ ಪದಗಳನ್ನು ಓದಿ ನಕಲು ಮಾಡಿ. ಇಲ್ಲಿರುವಂಥ ಪದಗಳನ್ನು ನಾವು ರೀಡ್ ಮಾಡಿ ಮತ್ತು ರೈಟಿಂಗ್, ರೀಡ್ ಆ್ಯಂಡ್ ರೈಟಿಂಗ್. ಇಲ್ಲಿ ಸಿಹಿ ಸಿಹಿಯು ಅಂದರೆ ಕಾಪಿ ಮಾಡಿ ಬರೀರಿ ಸೇಮ್ ವರ್ಡ್.
ಈಗ ನಮಗೆ ಇಲ್ಲಿ ಬಂದಿರುವಂಥ ಪ್ರಶ್ನೆಗಳು, ಇವನ್ನ ಮೌಖಿಕವಾಗಿ ಹೇಳಿರಿ ಉತ್ತರ ಅಂತ ಹೇಳಿದರೆ, ಮುಟ್ಟಲು ಬಂದರೆ ಚಿಟ್ಟೆ ಏನು ಮಾಡುತ್ತದೆ? ಮುಟ್ಟಲು ಬಂದರೆ ಚಿಟ್ಟೆ ತಟ್ಟನೆ ಹಾರಿ ಓಡುತ್ತದೆ. ಚಿಟ್ಟೆ ಯಾರಿಗೆ ಗುಟ್ಟನ್ನು ಹೇಳುತ್ತದೆ? ಚಿಟ್ಟೆ ನೋಡಿ ಇಲ್ಲ ಆನ್ಸರ್ ಏನಿದು ಗುಟ್ಟು? ಗುಟ್ಟು ಯಾರಿಗೆ? ಹೂವಿನ ಹತ್ತಿರ ಏನಿದು ಗುಟ್ಟು? ಚಿಟ್ಟೆ ಯಾರಿಗೆ ಗುಟ್ಟು ಹೇಳುತ್ತದೆ? ಹೂವಿನ. ಚಿಟ್ಟೆ ಯಾರಿಗೆ ಗುಟ್ಟನ್ನು ಹೇಳುತ್ತಿದೆ? ಹೂವಿಗೆ. ಚಿಟ್ಟೆಗೆ ಏನು ಕೊಡುವೆನೆಂದು ಕವಿ ಹೇಳುವರು? ನಿನಗೆ ಬಿಸಿ ಬಿಸಿ ದೋಸೆ ಕೊಡುವೆನೆಂದು ಕವಿ ಹೇಳುವರು. ನಿಮಗೂ ಕೂಡ ಈ ಪದ್ಯದ ಪ್ರಶ್ನೆ ಉತ್ತರ ಮತ್ತು ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಿಟ್ಟೆ ಮುಟ್ಟಲು ಬಂದರೆ ಏನು ಮಾಡುತ್ತದೆ? ಚಿಟ್ಟೆ ಮುಟ್ಟಲು ಬಂದರೆ ತಟ್ಟನೆ. ಆನ್ಸರ್ ತಟ್ಟನೆ. ತಟ್ಟನೆ ಹಾರಿ ಓಡುತ್ತದೆ. ಇದು ಮೊದಲನೇ ಆನ್ಸರ್. ತಟ್ಟನೆ ಹಾರಿ ಓಡುತ್ತದೆ, ಇದು ಮೊದಲನೇ ಆನ್ಸರ್. ಸೆಕೆಂಡ್ ಆನ್ಸರ್, ಚಿಟ್ಟೆ ಯಾರಿಗೆ ಗುಟ್ಟು ಹೇಳುತ್ತದೆ? ಚಿಟ್ಟೆ, ಸೆಕೆಂಡ್ ಆನ್ಸರ್, ಚಿಟ್ಟೆ ಹೂವಿಗೆ. ಚಿಟ್ಟೆ ಹೂವಿಗೆ ಗುಟ್ಟನ್ನು ಹೇಳುತ್ತದೆ. ನಿಮಗೆ ಆನ್ಸರ್ ಬರಿ ಅಂತ ಹೇಳಿದರೆ ನೀವು ಬರಿಬೋದು. ಗುಟ್ಟನ್ನು ಹೇಳುತ್ತದೆ. ನೆಕ್ಸ್ಟ್, ಚಿಟ್ಟೆಗೆ ಏನು ಕೊಡುವೆನೆಂದು ಕವಿ ಹೇಳುತ್ತಾರೆ? ಚಿಟ್ಟೆಗೆ, ಥರ್ಡ್ ಆನ್ಸರ್, ಚಿಟ್ಟೆಗೆ ಬಿಸಿ ಬಿಸಿ ದೋಸೆ. ಚಿಟ್ಟೆಗೆ ಬಿಸಿ ಬಿಸಿ ದೋಸೆ, ಬಿಸಿ ಬಿಸಿ ದೋಸೆ ಕೊಡುವೆನೆಂದು ಕವಿ ಹೇಳುತ್ತಾರೆ. ಕೊಡುವೆನೆಂದು ಕವಿ ಹೇಳುತ್ತಾರೆ.